ಮತ್ತು ಕೆಲವೊಂದು ಆ ಮಂದಿ ಇವತ್ತು ನನ್ನ ಪರಿಸ್ಥಿತಿ ಆಯ್ತಲ್ಲ, ಮಹಾಭಾರತದಲ್ಲಿ ಯುದ್ಧಕ್ಕೆ ನಿಲ್ತಾನೆ ಅರ್ಜುನ, ಮುಂದೆ ಯಾರು ಶಿ ನಿಲ್ಸಾರಲ್ಲ, ಡ್ಯಾಶ್ ಡ್ಯಾಶ್ ಮಂದಿ ನಿಲ್ಸ್ಯಾರ. ಯುದ್ಧ ಮಾಡಕ್ಕೆ ಬರೋದು ನಮಗೆ, ಯುದ್ಧ ಮಾಡೋಕೆ ನಮ್ಗೆ ನಮ್ಮ ವಿರುದ್ಧ ಶಕ್ತಿ ಇರ್ಬೇಕಲ್ಲ, ನೋಡೋರು ನೋಡಕ್ಕೆ ಚಂದ ಕಾಣ್ಬೇಕಲ್ಲ, ಅಂತ ತಂದು ವಿಜಯ ನಿಲ್ಸ್ಯಾರ ನಮ್ಮ ಮುಂದೆ. ನಮ್ಮ ಪರಿಸ್ಥಿತಿ ಏನಾಗಿದೆ, ಯುದ್ಧ ಮಾಡೋಕ್ಕಾಗುತ್ತೋ ಬಿಡೋಕ್ಕಾಗುತ್ತೋ ಅನ್ನೋದು. ಯುದ್ಧ ಮಾಡಿ ಯುದ್ಧ ಭೂಮಿ ಅಂತ ನಮ್ಮ ನಮ್ಮ ವಿರುದ್ಧ ನಮ್ಗೆ ಸ್ಟ್ರಾಂಗ್ ಇರ್ಬೇಕು. ನಾವು ನಮ್ಮ ಮುಂದೆ ನಿಲ್ಸಿದಂದ ಆ ಶಬ್ದ ಅನ್ನಕ್ಕೆ ಬರೋದಿಲ್ಲ ವೇದಿಕೆಯಲ್ಲಿ, ಡ್ಯಾಶ್ ಡ್ಯಾಶ್ ಅಂತ ಮಂದಿ ನಿಲ್ಸಿದ್ರೆ ನಮ್ಮ ಪರಿಸ್ಥಿತಿ ನಾವು ಯುದ್ಧ ಶಸ್ತ್ರ ಇಡಬೇಕು, ಬಾಣ್ ಬಿಡ್ಬೇಕು ಅನ್ನೋದು ಒಂದು ಕನ್ಫ್ಯೂಷನಲ್ಲಿ ಇದ್ದೇವೆ. ಅದು ದಯವಿಟ್ಟು ನಾವು ಎಲ್ಲರೂ ಭಾರತೀಯ ಜನತಾ ಪಕ್ಷ ಕೊನೆಗೆ ವಿರೋಧ ಪಕ್ಷದಲ್ಲಿ ಒಂದೇ ಆಯ್ತು. ನಾವು ನಮ್ಮ ಜಗಳ ಸೀಮಿತ, ಪಕ್ಷದ ಸಂಘಟನೆ ಇಲೆಕ್ಷನ್ ಬಂದಾಗ ಎಲ್ಲರೂ ಒಂದೇ ಆಗ್ತೀವಿ, ಎಲ್ಲರೂ ಒಂದಾಗಿ ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ. ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ನಾಳೆ ಬರುವಂಥ ಯಾವುದೇ ಚುನಾವಣೆ ಇರ್ಬೋದು, ಅದೆಲ್ಲರೂ ನಮ್ಮ ಭಿನ್ನಾಯ ಬದಿಗೆ ಒತ್ತಿ ನಾವು ಪಕ್ಷ ಸಂಘಟನೆ ಮಾಡ್ತೀವಿ. ಮತ್ತು ಇಂಥ ಒಂದು ಒಂದು ಗೋಕಾಕ್ ಮತಕ್ಷೇತ್ರ ಇರ್ಬೋದಲ್ಲ, ಇಂಥ ಜನ ನಮ್ಗೆ ಸಿಕ್ಕದಕ್ಕೆ ನಂಗೆ ಭಾಳ ದೈವ ನಂದು. ಯಾಕೆ ಇಟ್ಟು ಗಟ್ಟಿಯಾಗಿ ಮಾತಾಡ್ತೀನಿ, ಸದಾ ತಮ್ಮ ಪ್ರೀತಿ ನನ್ನ ಮೇಲೆ ಇದೆ. ನಾ ಎಟ್ಟ ಕ್ಷೇತ್ರ ಬರಲಿ ಬಿಡಲಿ, ನನ್ನ ಬಗ್ಗೆ ಕಳಕಳಿಯಿಂದ ನೀವು ಸದಾ ನನ್ನ ಜೋರಿರ್ತೀರಿ ಅಂತ ಧೈರ್ಯ ರಾಜ್ಯ ತುಂಬ ಮಾತಾಡ್ತೀರಿ. ನಾ ಈ ಬಹುಶಃ ನಾ ಈಗ ಈಗ ಎರಡು ವರ್ಷ ನಾನು ಭಾಳ ಕಡಿಮೆ ಬಂದ ನನ್ನ ಕ್ಷೇತ್ರಕ್ಕೆ. ಅದಕ್ಕೆ ನಾನು ಒಂದು ಈ ಸಣ್ಣ ಕಾರ್ಯಕ್ರಮ ಇತ್ತು, ನಾ ಹೇಳಿದ್ ನಮ್ಮ ಅಂಬಿಯವ್ರಿಗೆ ಮತ್ತು ನಮ್ಮ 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 ಅಮ್ಮಗ ಬಿಂಬುಡ್ ಹೇಳಿದ್ನ, ನನ್ನ ಕ್ಷೇತ್ರ ಜನ ಬಳಸೋದು ನಮ್ಗೆ ಭೇಟಿಯಾಗಿಲ್ಲ, ಒಂದು ಅದೊಂದು ಸುಮ್ಮ ಒಂದು ಫಂಕ್ಷನ್ ನೆಪ ಮಾಡಿ ಒಂದು ಊಟ ಹಾಕಿಸ್ಪ ಮಂದಿಗೆ ಒಂದು ನಾಲ್ಕು ಮಾತಾಡೋಕೆ ನನಗೂ ಚಾನ್ಸ್ ಸಿಗ್ತೈತ ಈ ಫಂಕ್ಷನ್ ಮಾಡಿದೆ ನಾನು. ಈ ಫಂಕ್ಷನ್ ಮಾಡೋದು ಜೋರ್ತರಕ್ಕಿಲ್ಲ. ನಾನು ನಿಮ್ಮೆಲ್ಲ ಭಾಳ ದಿವಸ ನಿಮ್ಗೆ ನೋಡಿರಕ್ಕಿಲ್ಲ. ನೀವು ಅಂತಿರ್ಬೇಕಪ್ಪ ಸಾವುಕಾರ ಗಪ್ಪಾಗಿ ಬಿಟ್ರೆ ಅಂದಿರ್ಬೇಕು. ನಾವು ಅನಿವಾರ್ಯದ ರಾಜ್ಯದ ಒಂದು ಒಳ್ಳೆಯದಿತ್ತು ನಿಮ್ಮ ಆಶೀರ್ವಾದದಿಂದ ಪಕ್ಷ ಸಂಘಟನೆ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ತಂದು ರಾಜ್ಯದ ಮೂಲೆ ಮೂಲೆ ನೀರಾವರಿ ಮಾಡಬೇಕು, ರಾಜ್ಯ ಮೂಲೆ ಮೂಲೆ ಆರೋಗ್ಯ ಇಲಾಖೆ ಆರೋಗ್ಯ ಆಸ್ಪತ್ರೆ ಮಾಡಬೇಕು, ರಾಜ್ಯ ಮೂಲೆ ಮೂಲೆ ಒಂದು ಸಾಲ ಕೊಟ್ಟೆ ಕಟ್ಟಬೇಕು ಅಂತ ಒಂದು ಉದ್ದೇಶ ಸಂಕಲ್ಪ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ತೇವೆ. ತಾವೆಲ್ಲ ಆಶೀರ್ವಾದ ಮಾಡ್ಕೋದ ಗಟ್ಟಿಯಾಗಿ ಏನೇ ಸುಳ್ಳು ಪ್ರಚಾರಕ್ಕೆ ಕಿವಿಗೊಡದೆ, ಜಾತಿ ವಿಷ ಬೀಜಕ್ಕೆ ವಿಷಯ ಕೊಡದೆ, ನನಗೆ ಯಾವಾಗಲೂ ಸದಾ ನಿನ್ನ ಯಾವ ಜಾತಿ ಆಧಾರಿತ ನಾವು ನೋಡಿಲ್ಲ, ನಾನೂ ನೋಡಿಲ್ಲ. ಒಂದೇ ಯಾವುದೇ ನಮ್ಮ ಪಕ್ಷ ನಮ್ಮವ್ರ ಮಾಡಿದರೆ ಅದೇ ಥರ ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ, ಸದಾ ನಿಮ್ಮ ಪ್ರೀತಿ ವಿಶ್ವಾಸ ನಾ ಅಪವಾದ ಬರ್ದಂಗೆ ನಾನು ನಾನು ಮಾಡ್ತೀನಿ. ನಾನು ತಿಳಿದೆ ನಂದೇನು ತಪ್ಪಾದ್ರೆ ಏನಾವಾಗ ಯಾವಾಗ ತಪ್ಪು ಯಾರಿಗೆ ಏನಾದ್ರು ಮಾತಾಡ್ರೆ ಕ್ಷಮ ಮಾಡಬೇಕು. ಮತ್ತು ಮುಂದಿನ ದಿನದಲ್ಲಿ ಇನ್ನೂ ಅನೇಕ ವಿಚಾರವನ್ನು ತಮ್ಮಂತ ಹಂಚ್ಕೋತ ಹೋಗಿರ್ತೇನೆ. ಮೇಲೆ ಮೇಲೆ ಫಂಕ್ಷನ್ ಮಾಡೋಣ. ನಿಮ್ಮ ಪ್ರೀತಿ ಗೋಕಾಕ್ ಕ್ಷೇತ್ರ ಭದ್ರವಾಗಿಟ್ಟು ಒಂದು ವಿಷಯ ಒಂದು ಜಾತಿಯ ವಿಷಯ ಬೀಜ ಬಿತ್ತುವಂಥ ಜನರಿಗೆ ಎಲ್ಲೂ ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಯಾರೂ ತಮ್ಮ ಕಡೆ ಬರ್ದಂಗೆ ಮಾಡಿ ಗಟ್ಟಿಯಾಗಿ ನಮ್ಮೆಲ್ಲ ಆಶೀರ್ವಾದ ಮಾಡಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.